ನಮಸ್ಕಾರ, ನಾನು ನಾರಾಯಣ್ ಎಂ, ನಿಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಉತ್ತರ ಕನ್ನಡ ಜಿಲ್ಲೆ ಕಾರವಾರ. ತಮಗೆಲ್ಲ ತಿಳಿದಿರೋ ಹಾಗೆ Indian Premier League cricket match ಇದೇ ಮಾರ್ಚ್ 22ರಿಂದ 25 ಮೇ ಗಂಟ ಕ್ರೀಡೆಗಳು ನಡೆಯಲಿದೆ. ಕ್ರೀಡೆಯನ್ನು ಕ್ರೀಡೆಯ ಹಾಗೆ ನೋಡಬೇಕು, ಆದರೆ ತುಂಬ ದಂಧೆಕೋರರು ಐಪಿಎಲ್ ಬೆಟ್ಟಿಂಗಿಗೆ ಮಣಿಯಾಗ್ತಾ ಇದ್ದಾರೆ. ಈ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 2022, 23, 24, 25, ಏನು ಈ ವರ್ಷಕ್ಕೆ ಹಿಂದೆ ಟೋಟಲ್ 9 ಕೇಸ್ ಆಗಿತ್ತು. ಅದರಲ್ಲಿ 14 ಜನರ ಆರೋಪಿಗಳನ್ನ ನಾವು ಬಂಧನ ಮಾಡಿದ್ವಿ ಮತ್ತು ಲಕ್ಷಾನುಗಟ್ಟಲೆ ಹಣವನ್ನು ಸಹ ನಾವು ಸೀಸ್ ಮಾಡಿದ್ವಿ. ಈ ಬೆಟ್ಟಿಂಗ್ ಮಾಡುವಂಥ ಆ್ಯಪ್ಗಳಿಗೆ ಯಾರೋ ಪ್ರಚಾರ ಮಾಡಿದ್ದಾರೆ, ಸಿನಿಮಾ ತಾರರು ನೋಡಿ ಅವ್ರ ಮೇಲೆ ಹೈದರಾಬಾದಲ್ಲಿ ಈಗಾಗಲೇ ಕೇಸ್ ದಾಖಲಾಗಿದೆ. ಅದು ಬೆಟ್ಟಿಂಗ್ ಆ್ಯಪ್ಗಳ ಮೂಲಕವಾಗಲಿ ಅಥವಾ ಒಂದು ಕಡೆ ಸೇರಿ ಈ ಬೆಟ್ಟಿಂಗ್ನ ದುಡ್ಡು ತಗೊಳ್ಳುವಂಥ ಬುಕಿಗಳ ಮೇಲೆ ನಾವು ನೇರವಾದ ಕಣ್ಣನ್ನು ಇಟ್ಟಿದ್ದೀವಿ. ಎಲ್ಲಾದರೂ ನಿಮ್ಮ ಹಳ್ಳಿಗಳಲ್ಲಿ ಈ ಬೆಟ್ಟಿಂಗ್ ಸಂಬಂಧಪಟ್ಟಂಗೆ ಏನಾದರೂ ನಿಮಗೆ ಮಾಹಿತಿ ಇದ್ದರೆ ಕೂಡಲೇ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ನ ಪಬ್ಲಿಕ್ I WhatsApp number 8277988311 ಈ ನಂಬರ್ಗೆ ತಾವು ಮಾಹಿತಿ ನೀಡಿದ್ದಲ್ಲಿ ಅಂಥ ಬೆಟ್ಟಿಂಗ್ ದಂಧೆಕೋರರ ವಿರುದ್ಧ ನಾವು ಪ್ರಕರಣವನ್ನು ದಾಖಲಿಸುತ್ತೇವೆ. ನಾನು ಈ ಮೂಲಕ ಯುವಜನತೆಯನ್ನು ಕೇಳಿಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ತಾವು ಕಷ್ಟಪಟ್ಟು ದುಡಿರಿ. ಈ ಆ್ಯಪ್ಗಳ ಮೂಲಕ ನಾವು ಈ ಬೆಟ್ಟಿಂಗ್ ದಂಡಗೆ ವ್ಯಸನಕ್ಕೆ ನೀವು ಗುರಿಯಾದರೆ ಕುಟುಂಬದಲ್ಲಿ ನಿಮಗೆ ತುಂಬ ನಷ್ಟ ಆಗುತ್ತೆ ಮತ್ತು ನೀವು ಆರ್ಥಿಕವಾಗಿ ತುಂಬ ದಿವಾಳಿ ಆಗ್ತೀರಾ. ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ನೀವೆಲ್ಲ ಪಾಲ್ಗೊಳ್ಳಬಹುದು. ಅದೇ ರೀತಿ ಈ ಬೆಟ್ಟಿಂಗ್ಗೆ ನೀವೆಲ್ಲಾದರೂ ಸಾಲ ಮಾಡಿದರೆ ಆ ಸಾಲವನ್ನು ತೀರಿಸಲಾಗದ ಆತ್ಮಹತ್ಯೆ ಪ್ರಕರಣಗಳು ಸಹ ನಮ್ಮಲ್ಲಿ ನಡೆದಿದೆ. ಹಾಗಾಗಿ ದಯವಿಟ್ಟು ಬೆಟ್ಟಿಂಗಿಂದ ದೂರ ಇರಿ, ಕ್ರೀಡೆಯನ್ನು ಕ್ರೀಡೆಯಾಗಿ ನೋಡಿ. ಮತ್ತು ಸಾರ್ವಜನಿಕರಲ್ಲಿ ಮತ್ತು ಕನ್ಸರ್ನ್ ಸಿಟಿಸನ್ಸಲ್ಲಿ ನನ್ನ ಮನವಿ ಇದೆ, ಯಾವುದಾದ್ರು ಐಪಿಎಲ್ ಬೆಟ್ಟಿಂಗ್ ಸಂಬಂಧಪಟ್ಟಂಗೆ ನಿಮ್ಮ ಜಿಲ್ಲೆಯಲ್ಲಿ ಏನು ಮಾಹಿತಿ ಇದ್ರೂ ಸಹ ನೇರವಾಗಿ ನನ್ನ ಮೊಬೈಲ್ ನಂಬರ್ಗಾಗಲಿ ಅಥವಾ ಪಬ್ಲಿಕ್ I WhatsApp number 827798831ಗೆ ಮಾಹಿತಿ ನೀಡಿ. ಉತ್ತಮವಾದಂತಹ ಕ್ರೀಡೆಗೆ, ಉತ್ತಮವಾದಂತಹ ಸಮಾಜಕ್ಕೆ ನಾವು ಕೈ ಜೋಡಿಸೋಣ. ನಮಸ್ಕಾರ.